ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಅಶ್ವಿನಿ ಹಿಂದೆ ಜಾನ್ವಿ ಪಿತೂರಿ ಮಾಡಿದ್ಲ, ಮುರಿದು ಬಿತ್ತ ಜಾನ್ವಿ ಮತ್ತೆ ಅಶ್ವಿನಿ ಮಧ್ಯೆ ಇದ್ದ ಸ್ನೇಹ. ಜಾನ್ವಿನಾ ನೆಲಕ್ಕೆ ಬೀಳಿಸಿ ಉರುಳಿಸಿ ಸೋಲಿಸಿ ಕೊನೆಗೂ ಸೇಡು ತೀರಿಸ್ಕೊಂಡ್ಲ ಅಶ್ವಿನಿ. ಇದ್ದಕ್ಕಿದ್ದ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಕತೆ ಶುರುವಾದಂಗೆ ಕಾಣಿಸ್ತಾ ಇದೆ. ಊಟ, ನಿದ್ದೆ, ಆಟ, ಮೋಸದಲ್ಲಿ ಜಂಟಿಯಾಗಿದ್ದಂತ ಜಾನ್ವಿ ಅಶ್ವಿನಿ ದ್ವೇಷ ಪಿತೂರಿ ಅಂತ ಒಬ್ರಿಗೊಬ್ರು ಜಗಳ ಕಾಯ್ತಾ ಇದ್ದಾರೆ, ಆರೋಪ ಮಾಡ್ತಿದ್ದಾರೆ. ಜಾನ್ವಿ ಅಶ್ವಿನಿಯ ಬೆನ್ನಿಗೆ ಚೂರಿ ಹಾಕಿದ್ಲ. ಇನ್ನು ಪ್ರೀತಿ ಪದದ ಅರ್ಥ ಕೇಳಿದಂತ ಬಿಗ್ ಬಾಸ್ಗೆ ಅಶ್ವಿನಿ ಜಾನ್ವಿ ಗೊಂದಲದ ಉತ್ತರ ಕೊಟ್ಟು ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕೊಟ್ಟಿರೋ ಟಾಸ್ಕ್ನಲ್ಲಿ ಅಶ್ವಿನಿ ಜಾನ್ವಿನಾ ನೆಲಕ್ಕೆ ಬೀಳಿಸಿ ಆಟ ಗೆದ್ದು ಜಾನ್ವಿನ ಸೋಲಿಸಿದ್ದಾಳೆ. ಹಾಗಾದ್ರೆ ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಿಗ್ ಬಾಸ್ ಮನೆಯಲ್ಲಿ ಅದೇನೋ ಗೊತ್ತಿಲ್ಲ, ಜಾನ್ವಿ ಮತ್ತೆ ಅಶ್ವಿನಿಯ ಮಧ್ಯೆ ಒಂದಷ್ಟು ಜಗಳಗಳು ಆಗ್ತಾ ಇದೆ. ಇವರಿಬ್ಬರ ಸ್ನೇಹದಲ್ಲಿ ಬಿರುಕು ಮೂಡಿದೆ. ಒಂದರ್ಥದಲ್ಲಿ ಹೇಳಬೇಕು ಅಂತಂದ್ರೆ ಇವರಿಬ್ಬರ ನಡುವೆ ಇದ್ದಂತಹ ಸ್ನೇಹ ಮುರಿದು ಬಿದ್ದಂತೆ ಕಾಣಿಸ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ ಕೆಲವರು ಪ್ರಶ್ನೆ ಮಾಡ್ಬೋದು, ಇವ್ರದ್ದು ಮತ್ತೊಂದೇನೋ ಕಂಟೆಂಟ್ ಗಿಮಿಕ್ ಇರ್ಬೋದು ಅಂತ ಹೇಳಿ. ಇನ್ನೊಂದು ಕಡೆಗೆ ಇನ್ಯಾವುದೋ ಒಂದು ಹೈಡ್ರಾಮಾ ಮಾಡ್ತಾ ಇದ್ದಾರೆ, ಕಾರಣ ಫೋಕಸ್ ಆಗ್ಲಿಕ್ಕೆ ಅನ್ನೋದು ಕೂಡ ಒಂದಷ್ಟು ಜನ ಇವ್ರ ಬಗ್ಗೆ ಡೌಟ್ ಪಡ್ತಿದ್ದಾರೆ. ಏನಾಗಿರ್ಬೋದು ಅನ್ನೋದನ್ನ ನಾವು ಮುಂದೆ ಅನಲೈಸ್ ಮಾಡ್ತಾ ಹೋಗೋಣ. ಸದ್ಯಕ್ಕೀಗ ಈಗ ಬಿಟ್ಟಿರುವಂತಹ ಪ್ರೋಮೋದಲ್ಲಿ ಏನೇನು ಅಪ್ಡೇಟ್ ಇದೆ ಅನ್ನೋದನ್ನ ನೋಡೋಣ. ನೋಡಿ, ಬಿಗ್ ಬಾಸ್ ಒಂದು ಪ್ರಶ್ನೆಯನ್ನ ಕೇಳುತ್ತೆ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೆ. ಅದರಲ್ಲೂ ನಿಮ್ಗೆ ಗೊತ್ತಿದೆ, ಈಗ ಸದ್ಯಕ್ಕೆ ಈ ವಾರ ಕೊಟ್ಟಿರುವಂತಹ ಟಾಸ್ಕ್ ಏನು ಅಂತಂದ್ರೆ BB college campus ಅಂತ ಹೇಳಿ. ಸೊ ಈ ಸಂದರ್ಭದಲ್ಲಿ ಪ್ರೀತಿ ಅಂದ್ರೆ ಏನು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಎಲ್ಲರೂ ಕೂಡ ಅದಕ್ಕೆ ಉತ್ತರ ಕೊಡಬೇಕು. ಸೊ ಈಗ ಬಿಗ್ ಬಾಸ್ ಮನೆಯಲ್ಲಿ ಈ ಪ್ರೀತಿ ಪ್ರೇಮಕ್ಕೆ ಅವಕಾಶ ಇಲ್ಲ. ಯಾಕಂತಂದ್ರೆ ಯಾವಾಗ ಯಾರಿಗೆ ಹೆಂಗೆ ತಿರುಗುಬಾಣ ಆಗುತ್ತೆ ಅನ್ನೋದು ಗೊತ್ತಾಗಂಗಿಲ್ಲ. ನಿನ್ನೆ ಮೊನ್ನೆ ಚೆನ್ನಾಗಿರ್ತಾರೆ, ಇವತ್ತಾಗ್ಲೇ ಮತ್ತೆ ಹಾವು ಮುಂಗ್ಸಿ ತರ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ ಅಶ್ವಿನಿ ಮತ್ತೆ ಜಾನ್ವಿ. ಸೊ ಹೀಗಿದ್ರೂ ಸಹಿತ ಪ್ರೀತಿ ಪದದ ಅರ್ಥ ಕೇಳಿರುವಂತಹ ಬಿಗ್ ಬಾಸ್ಗೆ ಕಂಟೆಸ್ಟೆಂಟ್ಗಳು ಯಾವೆಲ್ಲ ರೀತಿಯಾಗಿ ಉತ್ತರಿಸಿದ್ರು ಅನ್ನೋದನ್ನ ನೋಡೋಣ. ಮೊದಲದಾಗಿ rakshitha ವಿಚಾರಕ್ಕೆ ಬರೋಣ. rakshitha ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಪ್ರೀತಿ ಅಂತಂದ್ರೆ ಅದೊಂದು ಪ್ಯೂರ್ ಬಾಂಡಿಂಗ್ ಅಂತ ಹೇಳ್ತಾರೆ. ಮುಂದುವರೆದು ಜಾನ್ವಿ ಮತ್ತೆ ಅಶ್ವಿನಿ ಅವರು ಉತ್ತರಿಸ್ತಾರೆ. ಅಶ್ವಿನಿ ಅವರು ಹೇಳ್ತಾರೆ, ನನ್ನ ಹಿಂದೆ ಪಿತೂರಿ ಮಾಡುವವ್ರನ್ನು ಕೂಡ ಕೆಲವೊಮ್ಮೆ ನಾವು ಪ್ರೀತಿಸ್ಬೇಕಾಗತ್ತೆ, ದ್ವೇಷ ಮಾಡೋರು ಕೂಡ ನಾವು ಪ್ರೀತಿಸ್ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಇಂಡೈರೆಕ್ಟ್ ಆಗಿ ಜಾನ್ವಿಗೆ ಅವರು ಕೌಂಟರ್ ಅಟ್ಯಾಕ್ ಮಾಡ್ದಂಗೆ ಕಾಣಿಸುತ್ತೆ. ಇನ್ನೊಂದು ಕಡೆಗೆ ಇಲ್ಲಿ ಜಾನ್ವಿ ಅವರು ಅದಕ್ಕೆ ಪ್ರತ್ಯುತ್ತರ ಏನಾದ್ರೂ ಕೊಡ್ಬೇಕಲ್ಲ, ಕೊಡ್ಲಿಲ್ಲ ಅಂತಂದ್ರೆ ಇವರು ಆ ಸೋಲನ್ನ ಒಪ್ಕೊಂಡಂಗಾಗತ್ತೆ, ಅವ್ರ ಮಾತು ಸತ್ಯ ಅನ್ನೋಂಗಾಗತ್ತೆ. ಸೊ ಹೀಗಾಗಿ ಜಾನ್ವಿ ಏನ್ ಹೇಳ್ತಾಳೆ ಅಂತಂದ್ರೆ, ನೋಡಿ, ಪ್ರೀತಿ ಆಗೋದೇನು ಸರಳ, ಆದ್ರೆ ಅದನ್ನ ಉಳಿಸಿಕೊಂಡು ಹೋಗೋದೇನಿದೆಯಲ್ಲ ಅದೇ ನಿಜವಾದ ಪ್ರೀತಿ ಅಂತ ಹೇಳಿ ಇಲ್ಲಿ ಜಾನ್ವಿ ಅಶ್ವಿನಿಗೆ ಕೌಂಟರ್ ಕೊಡ್ತಾಳೆ. ಅಂತಂದ್ರೆ ಜಾನ್ವಿನ ಮಧ್ಯದ ನೀರಿನಲ್ಲಿ ಕೈ ಬಿಟ್ಲು ಅನ್ನೋ ಹಾಗೆ ಇಲ್ಲಿ ಜಾನ್ವಿ ಅಶ್ವಿನಿ ವಿರುದ್ಧ ಆರೋಪವನ್ನ ಮಾಡಿದ್ದಾಳೆ. ಇವರಿಬ್ಬರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಈ ಪ್ರೀತಿ ಪ್ರೇಮಕ್ಕೆ ಅವಕಾಶ ಇಲ್ಲ. ಏನೋ ಎಂಟರ್ಟೈನ್ಮೆಂಟ್ಗೆ ಯಾವುದೋ ಒಂದು ಕ್ರಶ್ ಆ ತರ ಹಿಂಗೆ ಹಂಗೆ ಆಗ್ಬೋದು, ಆದ್ರೆ ಅದು ಕೊನೆವರೆಗೂ ಉಳಿದು ಹೊರಗಡೆ ಇವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ನಂತರವೂ ಸಹಿತ ಇವರು ಮದುವೆ ಆಗಿ ಮದುವೆ ಆದ ನಂತರವೂ ಕೂಡ ಸುಖ ಜೀವನವನ್ನ ನಡೆಸ್ತಾ ಇರೋರು ತುಂಬಾ ಅಂದ್ರೆ ತುಂಬಾ ಕಡಿಮೆ. ಕೆಲವೇ ದಿನಗಳಲ್ಲಿ ಡಿವೋರ್ಸ್ ಕೇಸ್ ಆಗಿದ್ದನ್ನು ಕೂಡ ನೀವು ಗಮನಿಸಿದ್ರಿ. ಇಲ್ಲಿ ನಾವು ಪ್ರೀತಿ ಅಂದಿದ ತಕ್ಷಣ ಬಿಗ್ ಬಾಸ್ ಮನೆಯಲ್ಲಿ ಗಂಡು ಹೆಣ್ಣಿನ ನಡುವೆ ನಡಿಬೇಕು ಅನ್ನೋ ಅರ್ಥದಲ್ಲಿ ಏನಿಲ್ಲ. ಸೊ ಇಲ್ಲಿ ಕಂಟೆಸ್ಟೆಂಟ್ಗಳು ಒಬ್ರಿಗೊಬ್ಬರ ನಡುವೆ ಪ್ರೀತಿ ಹೇಗಿರಬೇಕು ಅನ್ನೋದ್ರ ಕುರಿತಾಗಿ ಕೂಡ ಬಿಗ್ ಬಾಸ್ ಇಲ್ಲೇ ಕೇಳಿರ್ತಾರೆ. ಸೊ ಆ ಪ್ರೀತಿ ವಿಚಾರವನ್ನ ನಾವು ನೋಡಿದ್ರೆ ಇಲ್ಲಿ ಎಲ್ಲರೂ ಕೂಡ ಸೌಹಾರ್ದವಾದಂಥ ಜೀವನ ನಡೆಸಬೇಕು, ಎಲ್ಲರನ್ನು ಕೂಡ ಪ್ರೀತಿಯಿಂದ ಕಾಣಬೇಕು, ಯಾರೇನೇ ತಪ್ಪು ಮಾಡಿದ್ರು ಪ್ರೀತಿ ಇರೋ ಕಾರಣಕ್ಕಾಗಿ ಆ ತಪ್ಪನ್ನ ಅಲ್ಲೇ ಮುಚ್ಚಾಕ್ಬೇಕು ಅನ್ನೋ ಹಾಗಿಲ್ಲ. ಸೊ ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿ ಪದದ ಅರ್ಥಕ್ಕೆ ಜಾಗನೇ ಇಲ್ಲ. ಯಾಕಂತಂದ್ರೆ ಅಲ್ಲಿ ಪ್ರೀತಿ ಅಂತಂದ್ರೆ ಅದೊಂದು ಎಮೋಷನ್. ಆ ಎಮೋಷನ್ ಇಂದಾಗಿ ಆಟಕ್ಕೆ ಅದು ಹೆಂಗಂತಂದ್ರೆ ಅಡೆತಡೆಯನ್ನ ಮಾಡ್ಕೊಡತ್ತೆ, ಅಡ್ಡಗೋಡೆ ಆಗ್ಬಿಡುತ್ತೆ. ಸೊ ಹೀಗಾಗಿ ಪ್ರೀತಿನ ಸೈಡ್ಗಿಟ್ಟು ಎಲ್ಲರೂ ಕೂಡ ಕಂಟೆಸ್ಟೆಂಟ್ ಆಗಿ ಆಟ ಆಡಬೇಕಾಗಿರೋದು ಈಗ ಕಂಟೆಸ್ಟೆಂಟ್ಗಳ ಆಯ್ಕೆ ಆಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ಪ್ರೀತಿ ಅಂತಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅದಕ್ಕೆ ಜಾಗ ಇಲ್ಲ ಅಂತ ಹೇಳಿ ಉತ್ತರ ಕೊಡ್ಬೇಕಾಗತ್ತೆ. ಇಲ್ಲಿ ಕೆಲವರು ಹೇಳ್ತಿದ್ದಾರೆ ಅದೊಂದು ಪ್ಯೂರ್ ಬಾಂಡಿಂಗ್ ಅಂತ ಹೇಳಿ. ಹೌದು, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅದು ಪ್ಯೂರ್ ಬಾಂಡಿಂಗ್ ಆಗಂಗಿಲ್ಲ. ಹಾಗೆ ಇಲ್ಲಿ ಜಾನ್ವಿ ಮತ್ತೆ ಇಲ್ಲಿ ಅಶ್ವಿನಿ ಅವರ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಅದಕ್ಕೊಂದು ದೊಡ್ಡ ಎಕ್ಸಾಂಪಲ್ ಅನ್ನೋದು ಗೊತ್ತಾಗುತ್ತೆ. ಯಾಕಂತಂದ್ರೆ ಇವರು ಈ ಹಿಂದೆ ಎಲ್ಲ ಒಂದೊಳ್ಳೆ ಪ್ಯೂರ್ ಬಾಂಡಿಂಗ್ ಆಗಿ ಇದ್ರು, ಮತ್ತೆ ಇವರು ಎಂದೆಂದಿಗೂ ಕೂಡ ಹೇಗೆ ಇರ್ತಾರೆ ಅನ್ನೋ ರೀತಿಯಾಗೇ ಇದ್ರು, ಅಷ್ಟೊಂದು ಜಂಟಿಗಳಾಗಿದ್ರು. ಈಗ ಇದಕ್ಕಿದ್ದಾಗೆ ಹಾವು ಮುಂಗ್ಸಿ ತರ ಆಡ್ತಾ ಇದ್ದಾರೆ. ಇವ್ರ ಕತೆಗೇನೋ ಈಗ ಬರೋಣ ವಿಚಾರಕ್ಕೆ. ಈಗ ಜಾನ್ವಿ ಮತ್ತೆ ಈ ಅಶ್ವಿನಿ ನಡುವೆ ನಿಜಕ್ಕೂ ಕೂಡ ಏನಾದ್ರೂ ಜಗಳ, ಮನಸ್ತಾಪ, ಏನಾದ್ರೂ ಅಸೂಯೆ ಭಾವನೆ ಹುಟ್ಟುತ್ತಾ ಇದೆಯೋ, ಅಥವಾ ಇವರಿಬ್ರು ಬೇಕು ಬೇಕು ಅಂತಾನೆ ಹೈಡ್ರಾಮಾ ಮಾಡ್ತಿದ್ರಾ, ಇನ್ನೊಂದೇನೋ ಕಂಟೆಂಟ್ ಗಿಮಿಕ್ಕಿಗಾಗಿ ಈ ರೀತಿಯಾಗಿ ಆಡ್ತಿದ್ದಾರಾ, ಅದೆಲ್ಲವನ್ನು ಕೂಡ ಅನಲೈಸ್ ಮಾಡ್ತಾ ಹೋಗೋಣ. ಸದ್ಯಕ್ಕೀಗ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಹೈಲೈಟಿವ್ ಆಗಿ ಕಾಣಿಸ್ಕೊಳ್ತಾ ಇರುವಂತಹ ಕಂಟೆಸ್ಟೆಂಟ್ಗಳು ಯಾರು ಅಂತಂದ್ರೆ ಮೊದಲನೇದಾಗಿ rakshitha ಶೆಟ್ಟಿ, ನಂತರ ಗಿಲ್ಲಿ, ಹಾಗೆ ಇಲ್ಲಿ ashwinigowda ಅವರು ಕೂಡ ಈ ಸಾಲಿಗೆ ಬಂದು ಹೋಗ್ತಾರೆ. ಕಾರಣ ಇಷ್ಟೇ, ಈಗ ನೀವು ನೆಗೆಟಿವ್ ಆಗಾದ್ರೂ ಅವ್ರನ್ನ ನೋಡ್ಬೋದು ಅಥವಾ ನೀವು ಪಾಸಿಟಿವ್ ಆಗಿದ್ರು ತೆಗೆದುಕೊಳ್ಬೋದು. ಪಾಸಿಟಿವ್ ಆಗಿ ಸದ್ಯಕ್ಕೆ ಈಗ rakshitha, ಗಿಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಬಟ್ ನೆಗೆಟಿವ್ ರೋಲ್ ಅಲ್ಲಿ ಈಗ ashwinigowda ಅವರೇ ಕಾಣಿಸ್ಕೊಳ್ತಾ ಇರೋದು. ಇವ್ರು ಮಾಡೋ ಕಿತಾಪತಿಯಿಂದಾಗಿ ಅವರಿಬ್ರು ಹೀರೋ ಹೀರೋಯಿನ್ ಆದ್ರು. ಸೊ ಇಲ್ಲಿ ವಿಲನ್ ಕ್ಯಾರೆಕ್ಟರ್ ನಲ್ಲಿ ಮಿಂಚುತ್ತಾ ಇರೋರು ಯಾರು ಅಂತಂದ್ರೆ ashwinigowda. ಒಂದು ಸಿನಿಮಾ ಸೂಪರ್ ಹಿಟ್ ಆಗ್ಬೇಕು ಅಂತಂದ್ರೆ, ಒಂದು ಸಿನಿಮಾದಲ್ಲಿ ಒಬ್ಬ ಹೀರೋನ ಜನ ಪ್ರೀತಿಸ್ಬೇಕು ಅಂತಂದ್ರೆ ಅಲ್ಲಿ ಹಿಂದೆ ಇರುವಂತ ವಿಲನ್ ಕೂಡ ಕಾರಣ ಆಗಿರ್ತಾನೆ. ವಿಲನ್ ಯಾವ ರೀತಿಯಾಗಿ ಟಾರ್ಚರ್ ಕೊಟ್ಟಿರ್ತಾನೆ, ವಿಲನ್ ಯಾವ ರೀತಿಯಾಗಿ ಸೇಡ್ ತೀರಿಸ್ಕೊಂಡಿರ್ತಾನೆ, ಕೆಲವೊಂದಿಷ್ಟು ಗಿಮಿಕ್ಗಳನ್ನ ಮಾಡಿರ್ತಾನೆ ಅಲ್ವಾ. ಸೊ ಅದರ ಮೂಲಕ ಅದನ್ನೆಲ್ಲ ಫೇಸ್ ಮಾಡಿರುವಂತ ಹೀರೋ ಹೀರೋಯಿನ್ಗೆ ಈಗ ಜನ ಪ್ರೀತಿಯ ಜೈಕಾರವನ್ನ ಹಾಕೋದುಂಟು. ಸೊ ಹಾಗೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ rakshitha ಮತ್ತೆ ಗಿಲ್ಲಿಗೆ ಆ ಪ್ರೀತಿಯ ಜೈಕಾರ ಕರ್ನಾಟಕದ ಜನತೆಯಿಂದ ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೆ ಇಂಡೈರೆಕ್ಟ್ ಆಗಿ ಇಲ್ಲಿ ಅಶ್ವಿನಿ ಕಾರಣ. ಯಾಕಂತಂದ್ರೆ ಅಶ್ವಿನಿ ಮಾಡೋ ಕಿತಾಪತಿಯಿಂದಾಗಿ ಜನ ಬೇಸತ್ತು rakshitha ಮತ್ತೆ ಇಲ್ಲಿ ಗಿಲ್ಲಿನ ಪ್ರೀತಿಸ್ತಾ ಇದ್ದಾರೆ. ಸೊ ಹೀಗಿರುವಾಗ ಈ ಒಂದು ರೇಸ್ನಲ್ಲಿ ಅಂತಂದ್ರೆ ಜನ ಹೊಗಳ್ತಾರೋ ಅಥವಾ ಅವರನ್ನ ತೆಗಳ್ತಾರೋ ಆ ವಿಚಾರದಲ್ಲಿ ಇಲ್ಲಿ ಅಶ್ವಿನಿ ಕೂಡ ಬಂದು ನಿಲ್ತಾರೆ. ಜಾನ್ವಿ ಅಂತಂದ್ರೆ ಅವ್ರನ್ನ ನೀವು ಗಮನಿಸಿದಿರಿ, ಯಾವಾಗ್ಲೂ ಕೂಡ ಅಶ್ವಿನಿಗೆ ಸಪೋರ್ಟಿವ್ ಆಗಿ ಬಂದ್ರವ್ರು. ಸೊ ಈಗ ಹೆಂಗಾಗ್ತಾ ಇದೆ ಅಂತಂದ್ರೆ ಈಗ ಅಶ್ವಿನಿ ಅವರಿಗೆ ಏನ್ ಮನಂ ಪರಿವರ್ತನೆ ಆಗಿದೆ ಅಂತಂದ್ರೆ ಈ ಜಾನ್ವಿ ಏನ್ ಮಾಡ್ತಿದ್ದಾಳೆ ಅಂತಂದ್ರೆ ಎಲ್ಲದಕ್ಕೂ ಕೂಡ ನನಗೆ ಸಪೋರ್ಟ್ ಮಾಡಿ ಮಾಡಿ ನನಗೆ ಹಳ್ಳ ತೋಡ್ತಾ ಇದ್ದಾಳೆ, ನನ್ನನ್ನು ಬೇಗ ಮನೆಯಿಂದ ಹೊರ ಕಳಿಸೋ ಒಂದು ತಂತ್ರವನ್ನ ಮಾಡ್ತಾ ಇದ್ದಾಳೆ ಅನ್ನೋದು ಇಲ್ಲಿ ಅಶ್ವಿನಿಗೆ ಡೌಟ್ ಬಂದಿದೆ ಜಾನ್ವಿಯ ವಿರುದ್ಧ. ನೋಡಿ ಇಲ್ಲಿ ಅಂತಂದ್ರೆ ಈಗ ಇಷ್ಟು ದಿನಗಳ ಕಾಲ ಏನೇನ್ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿಯಿಂದ ತಪ್ಪುಗಳು ನಡೆದಿದಾವಲ್ಲ, ಸೊ ಆ ಸಮಯದಲ್ಲಿ ಒಬ್ಬ ಸ್ನೇಹಿತೆಯಾಗಿ ಅವರಿಗೆ ಅರ್ಥ ಮಾಡಿಸ್ಬೇಕಾಗಿತ್ತು ಜಾನ್ವಿ ಅವರು. ಹೀಗಲ್ಲ, ಹೀಗೆ ಮಾಡಿದ್ರೆ ತಪ್ಪಾಗುತ್ತೆ, ಹೊರಗಡೆ ಜನ ನೋಡ್ತಾ ಇದ್ದಾರೆ, ಮತ್ತೆ ಸುದೀಪ್ ಅವರು ಕೂಡ ಬಂದು ಕ್ಲಾಸ್ ತೆಗೆದುಕೊಳ್ತಾರೆ. ಹೀಗಿದ್ರೂ ಸಹಿತ ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡಿರುವಂತಹ ಜಾನ್ವಿ ಅವರು ಅಶ್ವಿನಿ ಅವರಿಗೆ ಇನ್ನಷ್ಟು ಸಪೋರ್ಟ್ ಮಾಡಿ ಅವ್ರಿಗೆ ಇನ್ನಷ್ಟು ಎಷ್ಟಾಗುತ್ತೋ ಅಷ್ಟು ತಪ್ಪುಗಳನ್ನು ಮಾಡಲಿಕ್ಕೆ ಇಲ್ಲಿ ಜಾನ್ವಿ ಅವರೇ ಸಪೋರ್ಟ್ ಮಾಡಿದರು. ಸೊ ಹೀಗಾಗಿ ಅವರೊಂದು ಸಪೋರ್ಟಿಂಗ್ ರೋಲಲ್ಲೇ ಇದ್ರು, ಸಪೋರ್ಟಿಂಗ್ ಪ್ರಾಡಕ್ಟ್ ಆಗೇ ಇದ್ರು. ಸೊ ಹೀಗಾಗಿ ಇಲ್ಲಿ ಜಾನ್ವಿ ಏನು ಅಷ್ಟು ಹೈಲೈಟ್ ಆಗಿಲ್ಲ, ಜಾನ್ವಿ ಅವರು ಆಗಾಗ ಗುರುತಿಸ್ಕೊಳ್ತಾ ಇದ್ರು. ಬಟ್ ಏನಂತಂದ್ರೆ ಇಲ್ಲಿ ಹೈಲೈಟ್ ಆಗಿದ್ದೆ ಅಶ್ವಿನಿ. ಸೊ ಹೀಗಾಗಿ ಈಗ ಅಶ್ವಿನಿ ಅವ್ರಿಗೆ ಅರ್ಥ ಆಗಿದ್ದೇನು ಅಂತಂದ್ರೆ ಇವರು ನನಗೆ ಈ ರೀತಿಯಾಗಿ ಕೆಟ್ಟದಾಗಿ ಸಪೋರ್ಟ್ ಮಾಡಿ ಮಾಡಿ ಬಿಗ್ ಬಾಸ್ ಮನೆಯಿಂದ ಬೇಗ ನನ್ನನ್ನು ಹೊರ ಹಾಕುವ ಯತ್ನದಲ್ಲಿದ್ದಾರೆ. ಇವರು ಆರಾಮಾಗಿ ಮೆಲ್ಲಗೆ ಆಟ ಆಡ್ಕೊಂಡು ಬಂದು ಇವರು ಆಮೆ ಗತಿಯಲ್ಲಿ ಬಂದು ಮುಂದೊಂದು ದಿನ ಇವರೇ ವಿನ್ ಆಗುವ ಒಂದು ತಂತ್ರವನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಅಶ್ವಿನಿ ಜಾನ್ವಿ ವಿರುದ್ಧ ಆರೋಪವನ್ನ ಮಾಡ್ತಿದ್ದಾಳೆ. ಇನ್ನೊಂದು ಕಡೆಗೆ ಜಾನ್ವಿದೇನು ಅಂತಂದ್ರೆ ನಾನು ಎಲ್ಲರಂಗೂ ಜೋರಾಗಿ ಮಾತನಾಡೋದಿಲ್ಲ, ಎಲ್ಲದಕ್ಕೂ ಕೂಡ ಜೋರಾಗಿ ರಂಪಾಟ ಮಾಡೋದಿಲ್ಲ, ನಾನು ಸ್ಲೋ ಆಗಿ ಇರ್ತೀನಿ ಅಂತ ಹೇಳಿ ಒಂದು ರೀತಿ ಹೆಂಗೆ ಅಂತಂದ್ರೆ ಈಗ ನೋಡಿ ಮೊಲ ಈಗ ಸ್ಪೀಡಾಗಿ ಹೋಗ್ಬೋದು, ಆದ್ರೆ ಆಮೆ ಮೆಲ್ಲಗೆ ಹೋಗ್ಬೋದು, ಕೊನೆಗೆ ಗುರಿ ತಲುಪೋದು ಯಾವುದು? ಆಮೆ ತಾನೇ. ಆ ರೀತಿಯಾಗಿ ಎಕ್ಸಾಂಪಲ್ ಕೊಟ್ಟು ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ ಜಾನ್ವಿ. ಒಂದು ರೀತಿಯಲ್ಲಿ ಆಮೆ ಗತಿಯಲ್ಲೇ ನಾನು ಬಂದು ನಾನೇ ಗೆಲ್ತೀನಿ ಅನ್ನೋ ರೀತಿಯಾಗಿ ಇಂಡೈರೆಕ್ಟ್ ಆಗಿ ಅಶ್ವಿನಿಗೆ ಮನಂ ಪರಿವರ್ತನೆಯನ್ನ ಮಾಡಿಬಿಟ್ಟಿದ್ದಾಳೆ ಜಾನ್ವಿ. ಸೊ ಹೀಗಾಗಿ ಈಗ ಅಶ್ವಿನಿಗೆ ಕೋಪ ಜಾನ್ವಿಯ ಮೇಲೆ. ಹೀಗಾಗಿ ಇಂತಹ ಸ್ನೇಹ ಮುಂದುವರಿಯೋದು ಬೇಡ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಟ್ರೆ ಸಾಕು ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಹೇಳ್ತಿದ್ದಾರೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಬಟ್ ಯಾಕಂತಂದ್ರೆ ಕಳೆದ ಒಂದು ಸೀಸನ್ ಅಲ್ಲಿ ನೀವು ಗಮನಿಸಿದ್ರಿ, ನಿಮಗೆ ಗೊತ್ತು, ಕಳೆದ ಒಂದು ಸೀಸನ್ ಅಲ್ಲಿ ಗೌತಮಿ ಮತ್ತೆ ಮಂಜು ನಡುವೆ ಯಾವ ರೀತಿಯಾದಂತಹ ಸ್ನೇಹ ಇತ್ತು, ಕೊನೆಯದಾಗಿ ಅದು ಯಾವ ರೀತಿಯಾಗಿ ಬಿರುಕು ಪಟ್ಕೊಳ್ತಾ ಹೋಯ್ತು, ಅವರ ಸ್ನೇಹವೇ ಅವರ ಆಟಕ್ಕೆ ಮುಳ್ಳಾಗ್ತಾ ಹೋಯ್ತು. ಆಮೇಲೆ ನೀವು ಮಂಜು ಅವರು ಅವ್ರು ಯಾವ ರೀತಿಗೆ ಆಟ ಆಡ್ತಿದ್ರು ಅನ್ನೋದು ಗೊತ್ತಿದೆ, ತಮ್ಮದೇ ಆದಂಥ ಗ್ರೇ ಏರಿಯಾ ಕಂಡುಕೊಂಡು ಆ ಒಂದು ಸೀಸನ್ ಹಿಟ್ ಮಾಡ್ಲಿಕ್ಕೆ ಅವರು ಕೂಡ ಕಾರಣಕರ್ತರಾಗಿದ್ರು. ಆದ್ರೆ ಕೊನೆಯದಾಗಿ ಆಟವನ್ನ ಗೆಲ್ಲಲಿಕ್ಕೆ ಮತ್ತೆ ಕೊನೆಯದಾಗಿ ಬಿಗ್ ಬಾಸ್ನ ಟ್ರೋಫಿ ಗೆಲ್ಲಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂತಂದ್ರೆ ಈ ಪ್ರೀತಿ ಮತ್ತೆ ಈ ಒಂದು ಸ್ನೇಹ ಅನ್ನೋ ಒಂದು ಕೊಂಡಿಯಿಂದ ಅವರು ಬಲಿ ಆದ್ರು ಅಂತಂದ್ರೆ ತಪ್ಪಿಲ್ಲ. ಸೊ ಹೀಗಾಗಿ ಆ ಥರದ ತಪ್ಪು ಇಲ್ಲಿ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಅಶ್ವಿನಿ ಮತ್ತೆ ಜಾನ್ವಿ ಎಚ್ಚೆತ್ಕೊಂಡಂಗೆ ಕಾಣಿಸ್ತಾ ಇದೆ. ಕಾದ್ ನೋಡೋಣ ಮುಂದೆ ಏನೇನೆಲ್ಲ ಆಗ್ಬಹುದು ಅಂತ ಹೇಳಿ. ಒಟ್ಟಿನಲ್ಲಿ ಸದ್ಯಕ್ಕೀಗ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಇವರಿಬ್ರು ಸೇರಿ ಕಚ್ಚಾಡ್ತಿರೋ ಕಾರಣಕ್ಕಾಗಿ ಹೊರಗಡೆ ಜನಗಳಿಗೆ ಅದೊಂದು ರೀತಿಯಿಂದ ಶಾಕಿಂಗ್ ಅನಿಸ್ತಾ ಇದೆ. ಹಾಗೆ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೂ ಕೂಡ ಕನ್ಫ್ಯೂಸ್ ಆಗ್ತಾ ಇದೆ. ಇವರು ನಿಜವಾಗ್ಲೂ ಆಡ್ತಾ ಇದ್ದಾರಾ ಅಥವಾ ಬೇಕು ಬೇಕು ಅಂತ ಹೇಳಿ ಏನೋ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ರೋ ಗೊತ್ತಿಲ್ಲ, ನೋಡಬೇಕು ಅಂತ ಹೇಳಿ ಯೋಚನೆಯಲ್ಲಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಅಶ್ವಿನಿ ಮತ್ತೆ ಜಾನ್ವಿ ಈಗ ಜಗಳ ಆಡ್ಕೊಂಡು ಇವರಿಬ್ರು ಬೇರೆ ಬೇರೆ ಆಗಿದ್ದೇನಿದೆಯಲ್ಲ, ಅವರ ಆಟಕ್ಕೆ ಅವರೇ ಇಮ್ಯುನಿಟಿಯನ್ನ ತೆಗೆದುಕೊಂಡಂಗೆ. ಮುಂದೆ ಪಶ್ಚಾತ್ತಾಪ ಪಡೋದಕ್ಕಿಂತ ಈಗಲೇ ಬೇರೆ ಬೇರೆಯಾಗಿ ತಮ್ಮಿಬ್ಬರ ಆಟವನ್ನ ತಾವು ನೋಡ್ಕೊಳ್ತಾ ಇರೋದಿದೆಯಲ್ಲ, ಇದು ಉತ್ತಮ. ಒಟ್ಟಿನಲ್ಲಿ ಈ ಹಿಂದೆ ಇವರಿಬ್ಬರ ಸ್ನೇಹ ಇನ್ನೊಬ್ಬರಿಗೆ ಮುಳುವಾಗ್ತಾ ಇತ್ತು. ಈಗ ಇವರಿಬ್ಬರ ಕದನ ಯಾರಿಗೆ ಹೆಲ್ಪ್ ಆಗುತ್ತೋ ಅನ್ನೋದನ್ನ ಕಾದ್ ನೋಡೋಣ, ಅಥವಾ ಇನ್ನೊಬ್ಬರಿಗೆ ಮತ್ತೆ ಮುಳುವಾಗುತ್ತಾ ಅದನ್ನು ಕೂಡ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.